ಹಾಯ್ ಫ್ರೆಂಡ್ಸ್, ಎಲ್ರಿಗೂ ವಿಡಿಯೋಕ್ಕೆ ಸ್ವಾಗತ. ಏನಪ್ಪ ಅಂದರೆ ನಾವಿವತ್ತು ಕಾರ್ಗಲ್ boating ಹೊಂಟಿದ್ವಿ. ಹೋಗ್ತಾ ಇಲ್ಲಿ ಘಾಟಿ ಅಡಿಯಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿಂದ ಸೀದಾ ಏನೋ ಒಂದು ಲಿಂಗನಮಕ್ಕಿ ಡ್ಯಾಮ್ ಕಾಣುತ್ತೆ, ನೋಡ್ಬೋದು ವ್ಯೂ ಅನ್ನ. ಇಲ್ಲಿಂದ ಸಿಗಂದೂರು ಬ್ರಿಡ್ಜ್ ಕೂಡ ಕಾಣುತ್ತೆ, ನೋಡ್ಬೋದು. ಬಟ್ ಕಣ್ಣಿಗೆ ಕಾಣುತ್ತೆ, ಕ್ಯಾಮ್ರಾ ಕಣ್ಣಿಗೆ ಕಾಣಲ್ಲ. ಇಲ್ಲಿ ಪೊದೆನೆ ಬರೀ. ಹಾ, ಸೊ ನೋಡ್ಬೋದು ಈಗ ನಾವು ಕಾರ್ಗಲ್ boating ಬಂದಿದ್ದೇವೆ.
ಸಸ್ಪೆನ್ಸ್ ಏನಾರ ಐತೆ ಮಾತ್ರ.
ನೋಡ್ಬೋದು, ಲೈಫ್ ಜಾಕೆಟ್ ಕೊಡ್ತಾ ಇದ್ದಾರೆ.
ಇದು ಮತ್ತೆ ಸುಟ್ಟ ಇದೆಯಾ? ಎಳೆ
ಏ ಇದು ಅಷ್ಟು ಇದೇನಾ? ಇತ್ತಗಡೆ ಚಿಂಟ ನಿಂಗಿದು ನೋಡ್ಬೋದು. ಈಗ ಅವರೆಲ್ಲ ಮಾಡ್ತಾ ಇದ್ದಾರೆ, ನಾವು ಕೂಡ ಈಗ ಹೋಗ್ತೀವಿ.
ಇದು ಹಿಡ್ಕೋಬೇಕು.
ಓ ಹೋಗ್ತಾ ಇದೀವಿ. ಬೇರೆ ಕೊಡ್ತಾರೆ ಸರ್. ಸೊ ನೋಡ್ಬೋದು, ಇದೇ ಸ್ಟೇರಿಂಗ್ ಆಗಿರುತ್ತೆ. ಲೆಫ್ಟ್ ಅಂದ್ರೆ ಲೆಫ್ಟಿಗೆ ಹೋಗುತ್ತೆ, ರೈಟ್ ಅಂದ್ರೆ ರೈಟಿಗೆ ಹೋಗುತ್ತೆ. ಏನಂದ್ರೆ ಏನ ಏನಂದ್ರೆ ನಿಲ್ಲುತ್ತಾ? ಇಲ್ಲ, ಏನಂದ್ರೆ ನ್ಯೂಟ್ರಲ್.
ಒಳ್ಳೆ ನೀರು ಆಡ್ತಾನ ಬರ್ತಿದೆ. ತಡಿಯೋಣ ತಡಿಯೋಣ. ಹಾ,
ಟೈಟ್ ಆಗುತ್ತೆ, ಟೈಟ್ ಆಗಿ ಹಾಕಿರ್ತಾರೆ, ಸೆಕೆ ಆಗತ್ತೆ ಜಾಸ್ತಿ ತುಳಿಯಕ್ ಹೋದ್ರೆ. ಓಯ್ ಜಿಪ್ ಲೈನ್ ಎಲ್ಲ ಐತಲೇ ನೀನು ಕೂಡ
ಹ್ಮ್ ಫೋನ್ ನೆಕ್ಸ್ಟ್ ಅದಕ್ಕೆ. ಅಲ್ಲ ಚಂಡಿ, ಈಗ ನೆಕ್ಸ್ಟ್ ನೀವು ಸ್ಪಾನ್ಸರ್ ಆಗಿರಿ ಜಿಪ್ ಲೈನಿಗೆ.
ಯಾವ ಜಿಪ್ ಲೈನು?
ಅದು ಹಿಂಗೆ ಹೋಗೋ ಜೊತೆ ಬಿಡೋದು. ತಡಿ ತಡಿ ತಡಿ, ತೆಗಿ ಅವ್ರದ್ದು ಬಾರ ಈಗ.
ಅಲ್ಲ, ಫೋನ್ ಮಾಡ್ತಾನ ಈಗ ಬಿದ್ರೆ ಇದು ಮಾಡ್ತಾನ.
ಲಾಸ್ಟ್ ಅಲ್ಲಿ ಹೋಗೋಣ.
ಸೊ ನೋಡ್ಬೋದು, ಟೈಮ್ ಪಾಸಿಗೆ ಸಿಕ್ಕಾಪಟ್ಟ ಮಜಾ ಆಗತ್ತೆ.
ನೋಡ್ಬೋದು ನೋಡ್ಬೋದು ನೋಡ್ತಾನೆ ಬೆಳಗ್ಗೆ ನೋಡ್ಬೋದು. ಬೆಳಗಿಂದ ನೋಡ್ತಾನೆ ನೋಡ್ತಾನೆ ಇದ್ದೇನೆ.
ಆ ವಿಡಿಯೋದ ಹೊತ್ತಲ ಹೇಳ, ಹೊತ್ತಲ ಹೇಳಿ
ಮತ್ತೆ ನೋಡ್ಬೋದು ನೋಡ್ಬೋದು ಅಂತ ಏನು ಇದೇ ಅದೇ ನೀರು ಅದೇ ಜಂಬು.
ನೋಡ್ಬೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ನೇಹಿತರೆ ನೋಡಿ, ಇದು ನಮ್ದು. ನಾವು ಏನಪ್ಪ, ನಾವು ಸಾಗರದವರು. ಈಗ ಕಾರ್ಗಲ್ ಇಪ್ಪತ್ತೈದು ಕಿಲೋಮೀಟರ್ ಕಾರ್ಗಲ್ ಬಂದಿದ್ವಿ. ಇಲ್ಲಿ ನೂರ ಐದು ರೂಪಾಯಿ ಬೋಟಿಂಗ್, ನೂರ ಐದು ರೂಪಾಯಿ. ಏನ್ ಲಾಸ್ ಏನ್ ಆಗಲ್ಲ, ಆರಾಮ ಎಂಜಾಯ್ ಮಾಡ್ಬೋದು. ಆದ್ರೆ ಕಪಲ್ಸ್ ಜೊತೆ ಬಂದ್ರೆ ಸ್ವಲ್ಪ ಜಾಸ್ತಿ ಜಾ- ಜಾಸ್ತಿ ಎಂಜಾಯ್ ಮಾಡ್ಬೋದು. ಕಪಲ್ ನಮಗೆ ಕಪಲ್ಸ್ ಇಲ್ಲ, ಹಂಗೆ ನಮ್ಮ ತಮ್ಮನ್ ಕರ್ಕೊಂಡಿದೀವಿ. ಹಾಗೆ ಹೇಳ್ಬೇಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಮೀನು ಮೊಸಳೆಲ್ಲ ಇದೆ. ಮೊಸಳೆ ಮೊಸಳೆ ಅವಶ್ಯಕತೆ ನಮಗಿಲ್ಲ, ಮೀನಿನ ಅವಶ್ಯಕತೆ ಇದೆ. ಅದನ್ನ ನಾವು ನೈಟ್ ಶಿಕಾರಿ ಮಾಡ್ತೀವಿ.
ಟೀಚರ್ ಟೀಚರ್ ಯಾವನ ಕುಂಬಾರ ಡ್ರೈವರ್ ಅಲ್ಲ ನೀನು?
ಇದ ಕಾರಿನ ಗುತ್ತಿನ ಐತಲ್ಲ, ಆತರ ಆಡೋಣ.
ನೀರ್ ಗುದ್ದಾಕ
ಏ ಬರ, ಏ ಚೆನ್ನಾಗ್ ಮಾತಾಡ್ತೀನಿ ಅಣ್ಣ.
ಏಯ್ ಪೊಕ್ಕ ಬಿದ್ರೆ ಏನಾಗಲ್ಲ. ಅಲ್ಲಿ ಮುಂದೆ ಬಂದ್ ನಿಲ್ಸ, ಅಲ್ಲಿ ಹನ್ನೆ ಇಲ್ಲಿ ತಗೊಂಡು ಇದೆ. ನಿಲ್ಸ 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 ನಿಲ್ಸ, ಕುಡಿತೀವಿ, ನಿಲ್ಸು ನಿಲ್ಸ ನಿಲ್ಸ. ಏನ್ ಪೊಕ್ಕಲೇ ನೀನು? ನೋಡ್ಬೋದು, ಗಾಡಿ ಏನಾದ್ರು ಹಾಳಾದ್ರೆ ಹೆಲ್ಪ್ ಲೈನಿಗೆ ಫೋನ್ ಮಾಡಿ ನೀವು ಇನ್ನೊಂದು ಬೋಟನ್ನ ಕರ್ಸ್ಬೋದು. ಆದ್ರೆ ಇನ್ನೊಂದು ಬೋಟು ಬರೋದು ಕೂಡ ಪೆಟ್ರೋಲ್ ಹೊಡ್ಕೊಂಡೇ ಆಗಿರುತ್ತೆ. ಚಿಡು ಈಜ್ ಬೋದು ನಿಂಗೆ.
ಜಾಕೆಟ್ ಕೊಡ್ಲೆ ಈಜು ಬದೀತಿ ಇದು ಹಂಗೆ ಮುಟ್ರಕ್ ಬದೀತಿ, ಅಷ್ಟೆಲ್ಲ ದೂರ ಹೋಗ್ತಾರೆ.
ಸಂಜೆ ವ್ಯೂ ನೋಡ್ಬೋದು, ಮಸ್ತಾಗಿ ಕಾಣುತ್ತೆ. ಆಕ್ಚುಲಿ ನೀನೇ ತುಳಿ ಎಲ್ಲಿಗಾರ
ಹೋಗ್ತೀನಿ ನೋಡಿ ಈಗ.
ತಿರುಗ್ತಿದ್ಯಲ್ಲ ಲೇ, ನಿಂಗೆ ನಟ್ಕೊಂಡು ಡ್ರೈವಿಂಗ್ ಮಾಡಕ್ ಬರಲ್ಲ.
ನಿಧಾನ ಬಿಡತ್ರ ಒಳ್ಳೆ
ಹಾ, ಮತ್ತೆ ನಿಧಾನಕ್ಕೆ ಹೋಗಕಯ್ಯ ಮಾಡಿದ್ ಮತ್ತೆ ಇದನ್ನ ಇದನ್ನೇನು ಇದ್ರಾಗೆ ಮತ್ತೆ ಇದ್ರ ರಾಕೆಟ್ ಓಟೆ ಕೊಡುವೆ ಅಂತ ಮಾಡಿಯಾ?
ಈಗ ಒಳ್ಳೆ ಹುಟ್ಟಿ ಈಗ ಕಾರಿನ ತರ ಆಡ್ತಾರಲ್ಲ, ಆ ತರ ಆಡೋದು ಭಾರಿ ಈಜು.
ಅಪ್ಪೇ, ಅದು ರೋಡು, ಇದು ನೀರು. ಎಲ್ಲ ತೂಂತ ತೂಂತಾಯಿ ಮುಳುಗೋದ್ರೆ ನನಗೆ ಈಜ್ ಬರತ್, ನಾನು ನಾನು ಹಚ್ಚಿದ ಅಡಿಕೆ ಬಿಡ್ತೀನಿ.
ಇದು ಅಲ್ಲೋ ತೂಂತಲ್ಲೋ ಇದು ಅದಕ್ಕೆ ಕಬ್ಬಣದ ಕೊಟ್ಟ ಕಣ ಗುಡ್ಡಕ್ಕೆ ಅದು ಸೈಡು ಉಳುತ್ತದ ಯಾಕೋ ಏ ಇರದೆ.
ಹಾ, ನೀನ್ ಎಂತ ಮಾಡ್ತೀಯಾ? ಎದನ್ನ ಕಬ್ಬುಡಿ ಇಲ್ಲಿ ಪೊಕ್ಕ ಮಗನೇ, ಅದು ಕಬ್ಬಡಲ್ಲ, ರಬ್ಬರ್ ಅದು. ಇದು ರಬ್ಬರ್ ಕಣದೆ.
ಒಳ್ಳೆ ಮಜಾ ಆಗ್ತದೆ ಮುಟ್ಟಕ್ಕೆ.
ಜೀವನದಲ್ಲಿ ಸ್ವಲ್ಪ ನೆಮ್ಮದಿ ಬೇಕು ಅಂದ್ರೆ ಹ್ಮ್, ಇಂಥ ಸಣ್ಣ ಪುಟ್ಟ ಕ್ಷಣಗಳನ್ನ ಎಂಜಾಯ್ ಮಾಡ್ರಿ. ನೋಡ್ಬೋದು.
ಇಷ್ಟಪಡ್ತಾರ.
ಸೊ ಫೈನಲಿ ಈಗ ನಾವು ಹತ್ತಾ ಇದೀವಿ. ಎಲ್ಲರೂ ಒಂದ್ಸಲ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ.
ಫೋನ್ ಮಾಡೋದು.